ರಾಜ್ಯ ಸರ್ಕಾರದ ವಿರುದ್ಧ ನಿಲ್ತಾ ಇಲ್ಲ ಕೇಸರಿ ಕಲಿಗಳ ಅಭಿಯಾನ. ಶ್ರೀಕಾಂತ್ ಪೂಜಾರಿ ಬಂಧನ ಖಂಡಿಸಿ ಜೋರಾಗ್ತಾ ಇದೆ ರಾಜ್ಯಾದ್ಯಂತ ಪ್ರತಿಭಟನೆ. ನಿನ್ನೆ ಕೂಡ ಪ್ರತಿಭಟನೆ ಹುಬ್ಬಳ್ಳಿಯಲ್ಲಿ, ಫ್ರೀಡಂ ಪಾರ್ಕ್ನಲ್ಲಿ, ಓವರಾಲ್ ರಾಜ್ಯಾದ್ಯಂತ ಬಿಜೆಪಿ ಈಗ ಪ್ರತಿಭಟನೆಗೆ ಇಳಿದಿದೆ ಕಳೆದ 3 ದಿನಗಳಿಂದ. ಅಂದರೆ ಇದನ್ನ ಜೀವಂತವಾಗಿಡ್ಬೇಕು ಹಾಗೆ ಅನ್ನೋದು, ಒಂದು ಪ್ರತಿಭಟನೆ ಮಾಡಿ ಬಿಡೋದಲ್ಲ, ಧಿಕ್ಕಾರಗಳನ್ನು ಕೂಗಿ ಸುಮ್ಮನೆ ಇರೋದಲ್ಲ. ಲೋಕಸಭೆ ಚುನಾವಣೆ ಹತ್ರ ಬರೋವರೆಗೂ ಕೂಡ ಇದೇ ಅಸ್ತ್ರವನ್ನು ಬಳಕೆ ಮಾಡ್ಕೊಳ್ಬೇಕು ಅನ್ನುವಂಥ ಪ್ಲಾನ್. ಮಲ್ಲೇಶ್ವರದಲ್ಲಿ ಮಾಜಿ ಸಚಿವ ಹಾಲಿ ಶಾಸಕ ಸುರೇಶ್ ಕುಮಾರ್ ಅವರ ಒಂದು ಪ್ರತಿಭಟನೆ, ಕಬ್ಬನ್ ಪಾರ್ಕ್ನಲ್ಲಿ ವಿಪಕ್ಷ ನಾಯಕ ಅಶೋಕ್ ಅವರ ಮುಂದಾಳತ್ವದಲ್ಲಿ ಪ್ರತಿಭಟನೆ, ಕಬ್ಬನ್ ಪಾರ್ಕ್ ಠಾಣೆ ಎದುರು ಧರಣಿ ಕೂತಿದ್ದಾರೆ R Ashok. ನಾನು ಕರಸೇವಕ, ನನ್ನನ್ನು ಬಂಧಿಸಿ ಎಂದು ಘೋಷಣೆ ಕೂಗ್ತಾ ಇದ್ದಾರೆ. ಪ್ರತಿಭಟನೆ ಶುರು ಮಾಡ್ತಿದ್ದಂತೆ ಅಶೋಕ್ ಅವರನ್ನ ಪೊಲೀಸರು ವಶಕ್ಕೆ ತೆಗೆದುಕೊಂಡ್ರು. ಅಶೋಕ್ ಸೇರಿ ಪ್ರತಿಭಟನೆ ಮಾಡ್ತಿದ್ದ ಕಾರ್ಯಕರ್ತರನ್ನ ಈಗ ಪೊಲೀಸರು ವಶಕ್ಕೆ ತೆಗೆದುಕೊಂಡಿದ್ದಾರೆ. ನೋಡಿ, ಶ್ರೀಕಾಂತ್ ಪೂಜಾರಿ ಕರಸೇವಕ ಏನು ಆತನ ಬಂಧನ, ಯಾವ ವಿಚಾರವಾಗಿ ಆತನ ಬಂಧಿಸಲಾಗಿದೆ ನೋಡಿ. ನಾನು ಕರಸೇವಕ, ನನ್ನನ್ನು ಬಂಧಿಸಿ, ನಾನು ರಾಮನ ಭಕ್ತ, ನನ್ನನ್ನು ಬಂಧಿಸುವಂಥ ಧೈರ್ಯ ನಿಮಗಿದೆಯಾ? ಈ ರೀತಿ ಪೋಸ್ಟರ್ಗಳನ್ನು ಹಿಡ್ಕೊಂಡು ವಿಪಕ್ಷ ನಾಯಕ R Ashok ಕಬ್ಬನ್ ಪಾರ್ಕಲ್ಲಿ ಇವತ್ತು, ಅಂದರೆ ಕಬ್ಬನ್ ಪಾರ್ಕ್ ಠಾಣಾ ವ್ಯಾಪ್ತಿಯಲ್ಲಿ ಪ್ರತಿಭಟನೆ ನಡೆಸ್ತಾ ಇದ್ರು. PC Mohan ಕೂಡ ಈ ಸಂದರ್ಭದಲ್ಲಿ ಸಂಸದ ಸಾಥ್ ಕೊಟ್ಟರು. MLC Ravikumar ಕೂಡ ಹಾಜರಿದ್ದರು. ಬಿಜೆಪಿ ಕಾರ್ಯಕರ್ತರು ಕೂಡ ಧಿಕ್ಕಾರಗಳನ್ನು ಕೂಗ್ತಾ ಇದ್ರು ಸರ್ಕಾರದ ವಿರುದ್ಧ, ಸಿದ್ದರಾಮಯ್ಯ ವಿರುದ್ಧ. ಇನ್ನು ಅಲ್ಲಿ ಮಲ್ಲೇಶ್ವರದಲ್ಲೂ ಕೂಡ ಸುರೇಶ್ ಕುಮಾರ್ ಅವರು ಪ್ರತಿಭಟನೆಯನ್ನ ನಡೆಸಿದ್ದಾರೆ. ಇದು ಹುಬ್ಬಳ್ಳಿಯ ಶ್ರೀಕಾಂತ್ ಪೂಜಾರಿ ಬಂಧನವನ್ನು ಖಂಡಿಸಿ ನಡೀತಾ ಇರುವಂತಹ ಬಿಜೆಪಿ ನಾಯಕರ ಒಂದು ಹೋರಾಟ. ಅಂದರೆ ಇದೊಂದು ಏನು ಅಭಿಯಾನ ಥರ ನಡೀತಾ ಇದೆ. ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಅಭಿಯಾನ, ಮತ್ತು ಜನರಿಗೆ ಗೊತ್ತಾಗಲಿ ಇದು ಹಿಂದೂ ವಿರೋಧಿ ಸರ್ಕಾರ, ಹಿಂದೂ ವಿರೋಧಿ ಸಿದ್ದರಾಮಯ್ಯ ಅನ್ನೋದನ್ನು ಬಿಜೆಪಿ ನಾಯಕರು ಬಿಂಬಿಸ್ತಾ ಇದ್ದಾರೆ.
ನನ್ನನ್ನು ಬಂಧಿಸಿ 1992ನೇ ಇಸ್ವಿಯಲ್ಲಿ ನಾನು ಕೂಡ ಕರಸೇವೆಗೆ ಭಾಗವಹಿಸಿದ್ದೆ. 21 ದಿನ ನಾನು ಕೂಡ ಅಯೋಧ್ಯೆ ಕರಸೇವೆಯಲ್ಲಿ ಉತ್ತರ ಪ್ರದೇಶದಲ್ಲಿದ್ದೆ. ಇಲ್ಲೂ ಕೂಡ ಕರಸೇವೆ ಅಭಿಯಾನದಲ್ಲಿ ಸಾವಿರಾರು ಜನರ ಜೊತೆ ಬೀದಿ ಬೀದಿಗಳಲ್ಲಿ ಹೋರಾಟ ಮಾಡಿದ್ದೀನಿ ನಾನು ಕೂಡ. ಇವತ್ತು ರಾಮ ಮಂದಿರಕ್ಕೆ ಸಂಬಂಧಪಟ್ಟಂತೆ ಇಡೀ ಕರ್ನಾಟಕದಲ್ಲಿ ಒಂದು ರೀತಿ ಕಾಂಗ್ರೆಸ್ಸಿನ ಸರ್ಕಾರ ಒಂದು ಕರಾಳ ಛಾಯೆಯನ್ನ ಕರ್ನಾಟಕದಲ್ಲಿ ಮೂಡ್ತಾ ಇದೆ. ಕರ್ನಾಟಕ ಕಾಂಗ್ರೆಸ್ ಅವರು ರಾಹುಲ್ ಗಾಂಧಿಯವರನ್ನ, ಸೋನಿಯಾ ಗಾಂಧಿಯವರನ್ನ ಮೆಚ್ಚಿಸೋಕೋಸ್ಕರ ಕರ್ನಾಟಕದಲ್ಲಿ ಎಲ್ಲೆಲ್ಲಿ ರಾಮ ಭಕ್ತರಿದ್ದಾರೆ, ಎಲ್ಲೆಲ್ಲಿ ಕರಸೇವಕರಿದ್ದಾರೆ, ಅವ್ರನ್ನ ಹುಡುಕಿ ಹುಡುಕಿ ಅವ್ರ ಮೇಲಿರುವಂತ ಹಳೆ ಕೇಸ್ಗಳನ್ನ ಹಾಕುವಂಥದ್ದು ಇವತ್ತು ಹುಬ್ಬಳ್ಳಿಯಲ್ಲಾಗಿದೆ. ಅದೇ ರೀತಿ ಚಿಕ್ಕಮಗಳೂರಾಗಲ್ಲಾಗಿದೆ, ಕಲಬುರಗಿಯಲ್ಲಾಗಿದೆ. ಇನ್ನೂ ಬಹಳಷ್ಟು ಕಡೆ ನಮ್ಮ ಕಾರ್ಯಕರ್ತರು ನಮಗೆ ಫೋನ್ಗಳ ಮುಖಾಂತರ ಹೇಳ್ತಾ ಇದ್ದಾರೆ. ಇಡೀ ಕರ್ನಾಟಕದಲ್ಲಿ ಒಂದು ರೀತಿಯ ಎಮರ್ಜೆನ್ಸಿ, ತುರ್ತು ಪರಿಸ್ಥಿತಿಯನ್ನ ಕಾಂಗ್ರೆಸ್ ಸರ್ಕಾರ ಘೋಷಣೆ ಮಾಡಿದೆ. ಎಲ್ಲೆಲ್ಲಿ ಕಂಡಲ್ಲಿ ಎಲ್ಲೆಲ್ಲಿ ಹಿಂದೂ ಕಾರ್ಯಕರ್ತರಿದ್ದಾರೆ, ಕರಸೇವಕರಿದ್ದಾರೆ, ಅವ್ರನ್ನ ಹಿಡಿದಾಕಿ ಅವ್ರ ಮೇಲಿರೋ ಕೇಸುಗಳನ್ನ, ಹಳೆ ಕೇಸುಗಳೆಲ್ಲ ಓಪನ್ ಮಾಡಿ ಅವರನ್ನ ಜೈಲುಗಟ್ಟಿ ಅನ್ನೋ ಮಾತನ್ನ ಕಾಂಗ್ರೆಸ್ ಅವರು ಮಾಡ್ತಾ ಇದ್ದಾರೆ. ಇವತ್ತು ರಾಮ ಮಂದಿರ ಏನು ಉದ್ಘಾಟನೆ ಆಗ್ತಾ ಇದೆ ಈ 22ನೇ ತಾರೀಕು. ಈ ಉದ್ಘಾಟನೆಯ ಸಂಭ್ರಮ ಮತ್ತು ಆ ಸೌಂದರ್ಯ, ರಾಮ ಭಕ್ತರ ಮೆರವಣಿಗೆ ಇವೆಲ್ಲನೂ ಕೂಡ ಕಾಂಗ್ರೆಸ್ಸಿನ ತಲೆ ಕೆಡಿಸಿದೆ.
ನಮ್ಮ ಪ್ರತಿನಿಧಿ ರಾಕೇಶ್ ಇದ್ದಾರೆ. ರಾಕೇಶ್, ಗಮನಿಸ್ತಾ ಇದ್ದೀವಿ ಶ್ರೀಕಾಂತ್ ಪೂಜಾರಿ ಬಂಧನ ಖಂಡಿಸಿ ಯಾವ ರೀತಿಯಾಗಿ ಬಿಜೆಪಿ ಪ್ರತಿಭಟನೆಗಿಳಿದಿದೆ ಕಳೆದ 3 ದಿನಗಳಿಂದ. ಅಂದ್ರೆ ಲೋಕಸಭೆ ಚುನಾವಣೆವರೆಗೂ ಕೂಡ ಇದನ್ನ ಜೀವಂತವಾಗಿಡಿಸಬೇಕು ಅನ್ನುವಂತಹ ಪ್ಲಾನ, ಸರ್ಕಾರದ ವಿರುದ್ಧ ಒಂದು ಜನಾಭಿಪ್ರಾಯ ಅಥವಾ ಜನರಿಗೆ ಭಾವನಾತ್ಮಕವಾಗಿ ತಿಳಿಸುವಂತಹ ಸ್ಟ್ರಾಟಜಿನ ಅಂತ ಹೇಳಿ ಇವತ್ತು ಬೆಂಗಳೂರಿನಲ್ಲಿ ನಡೀತಾ ಇರುವಂತಹ ಪ್ರತಿಭಟನೆ ಯಾವ ಸ್ವರೂಪವನ್ನು ಪಡೆದುಕೊಂಡಿದೆ?
ಪ್ರಭು, ಹಿಂದೂ ಕರಸೇವಕರಾಗಿದ್ದ ಶ್ರೀಕಾಂತ್ ಪೂಜಾರಿ ಅವರ ಬಂಧನದ ವಿಚಾರವನ್ನ ಮುನ್ನೆಲೆಗೆ ತಂದಿರುವಂತಹ ಬಿಜೆಪಿ ಈಗ ಆ ಸಂಬಂಧ ಹೋರಾಟವನ್ನು ರೂಪಿಸ್ತಾ ಇದೆ. ಬಂಧಿತ ಶ್ರೀಕಾಂತ್ ಪೂಜಾರಿ ಅವರನ್ನ ಬಿಡುಗಡೆ ಮಾಡುವವರೆಗೂ ಈ ಹೋರಾಟವನ್ನು ಮುಂದುವರಿಸ್ತೇವೆ ಅನ್ನುವಂಥ ಮಾತನ್ನ ಹೇಳ್ಕೊಂಡಿದೆ. ಮತ್ತೊಂದು ಕಡೆ ಹಿಂದೂ ಭಾವನೆಯನ್ನ, ಹಿಂದೂ ಧಾರ್ಮಿಕತೆಯನ್ನ ಕಾಂಗ್ರೆಸ್ ತುಳಿಯುವಂತ ಪ್ರಕ್ರಿಯೆಯಲ್ಲಿ ತೊಡಗಿದೆ. ಇದನ್ನ ನಾವು ಸಹಿಸುವುದಿಲ್ಲ ಅನ್ನುವಂಥ ಮಾತನ್ನು ಕೂಡ ಬಿಜೆಪಿ ಹೇಳ್ಕೊಂಡಿದೆ. ಇವತ್ತು ನಾನು ಕರಸೇವಕ, ನನ್ನನ್ನು ಬಂಧಿಸಿ ಅನ್ನುವಂಥ ಅಭಿಯಾನದಡಿ ಪ್ರತಿಭಟನೆಯನ್ನ ಬಿಜೆಪಿ ಮುಂದುವರಿಸಿದೆ. ಮುಂಜಾನೆ ರಾಜಾಜಿನಗರದ ಶಾಸಕರು ಹಾಗೆ ಮಾಜಿ ಸಚಿವರಾಗಿದ್ದಂತಹ ಸುರೇಶ್ ಕುಮಾರ್ ಅವರು ಮಲ್ಲೇಶ್ವರಂ ಪೊಲೀಸ್ ಠಾಣೆಯ ಎದುರು ಪ್ರತಿಭಟನೆಯಲ್ಲಿ ಭಾಗವಹಿಸಿ ಅವರು ಕೂಡ ಏಕಾಂಗಿ ಧರಣಿಯನ್ನ ಮಾಡಿ ರಾಜ್ಯ ಸರ್ಕಾರದ ವಿರುದ್ಧ ಪ್ರತಿಭಟನೆಯನ್ನ ದಾಖಲಿಸಿದ್ರು. ಅದಾದ ಬಳಿಕ 12 ಗಂಟೆ ಸುಮಾರಿಗೆ ವಿಪಕ್ಷ ನಾಯಕರಾದಂತಹ ಅಶೋಕ್ ಅವರು ಕಬ್ಬನ್ ಪಾರ್ಕ್ ಪೊಲೀಸ್ ಠಾಣೆಯಲ್ಲಿ ತಮ್ಮ ಪ್ರತಿಭಟನೆಯನ್ನ ರಾಜ್ಯ ಸರ್ಕಾರದ ವಿರುದ್ಧ ದಾಖಲಿಸಿದ್ರು. ಈ ವೇಳೆ ಅವರಿಗೆ ಸಂಸದರಾದಂತಹ PC Mohan ಹಾಗೆ MLC Ravikumar ಅವರು ಜೊತೆಯಾಗಿದ್ರು. ಅವರೆಲ್ಲರೂ ಕಬ್ಬನ್ ಪಾರ್ಕ್ ಠಾಣೆಯ ಎದುರು ಘೋಷಣೆಯನ್ನು ಕೂಗುತ್ತಾ ರಾಜ್ಯ ಸರ್ಕಾರದ ಧೋರಣೆಯನ್ನು ಖಂಡಿಸುವಂತಹ ಪ್ರಕ್ರಿಯೆಯಲ್ಲಿ ತೊಡಗಿದ್ರು. ರಾಜ್ಯ ಸರ್ಕಾರ ಉದ್ದೇಶಪೂರ್ವಕವಾಗಿ ಹಿಂದೂ ಧರ್ಮ ಮತ್ತು ಬಿಜೆಪಿಯನ್ನ ಹತ್ತಿಕ್ಕುವ ಪ್ರಯತ್ನವನ್ನ ಮಾಡ್ತಾ ಇದೆ. ಹಿಂದೂ ಯೋಚನಾ ಲಹರಿಯಲ್ಲಿ ಯಾರು ಸಾಕ್ತಿದ್ದಾರೆ ಅವರನ್ನ ತುಳಿಯುವಂತಹ ಪ್ರಕ್ರಿಯೆಯನ್ನ ಮಾಡ್ತಾ ಇದೆ. ಕರಸೇವಕರನ್ನ ಬಂಧಿಸುವಂತಹ ಪ್ರಕ್ರಿಯೆಯಲ್ಲಿ ಕೂಡ ತೊಡಗ್ತಾ ಇದೆ. ಇದು ಸರಿಯಲ್ಲ ಅನ್ನುವಂಥದ್ದನ್ನ ಹೇಳ್ಕೊಂಡಿದ್ರು. ಕೇವಲ ಆರೋಪಗಳಿದ್ದಾಗ ಆರೋಪ ಯಾವುದು ಅನ್ನೋದನ್ನು ಸಾಬೀತುಪಡಿಸಬೇಕು. ಆದರೆ ಇಲ್ಲಿ ಹಲವಷ್ಟು ಆರೋಪಗಳನ್ನು ಅವರ ಮೇಲೆ ಮಾಡಿದ್ರೂ ಕೂಡ ಹಿಂದೂ ಧಾರ್ಮಿಕತೆಯ ವಿಚಾರದಲ್ಲಿ ಅವರನ್ನ ವಶಕ್ಕೆ ಪಡೆದಿರುವುದು ಸರಿಯಲ್ಲ ಅನ್ನುವಂಥದ್ದನ್ನು ಅವ್ರು ಹೇಳ್ಕೊಂಡಿದ್ರು. ಮತ್ತೊಂದು ಕಡೆ ಕಾಂಗ್ರೆಸ್ ಈಗ ಯಾರು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದಾರೆ ಅವರ ಪೋಸ್ಟರ್ಗಳನ್ನು ಬಿಡುಗಡೆ ಮಾಡಿ ಅವರನ್ನ ಅಣಕಿಸುವ ಪ್ರಕ್ರಿಯೆಯನ್ನು ಏನ್ ಮಾಡಿತ್ತು ಅಂದ್ರೆ ಸುನಿಲ್ ಕುಮಾರ್ ಅವರು ಪ್ರತಿಭಟನೆ ಮಾಡುವಾಗ ಅವರದ್ದೊಂದು ಹಗರಣದ ವಿಚಾರವನ್ನ, ಸಿಟಿ ರವಿ ಅವರು ಮಾಡುವಾಗ ಅದರದ್ದೊಂದು ವಿಚಾರ, ಹೀಗೆ ಬೇರೆ ಬೇರೆ ಯಾರ್ಯಾರು ಈ 2 ದಿನಗಳ ಹಿಂದೆ ಪ್ರತಿಭಟನೆ ಮಾಡಿದ್ರು ಅವರು ಪೋಸ್ಟರ್ಗಳನ್ನ ವ್ಯತಿರಿಕ್ತವಾಗಿ ಟ್ವೀಟ್ ಅನ್ನ ಮಾಡ್ತಾ ಇದೆ. ಸೊ ಅದಕ್ಕೂ ಕೂಡ ಕೌಂಟರ್ ಅನ್ನ ಕೊಟ್ಟಿದ್ದಾರೆ ಅಶೋಕ್ ಅವರು. ಕಾಂಗ್ರೆಸ್ಸಿನ ಅಧಿನಾಯಕರುಗಳು ಕೂಡ ಇಂತಹ 10 ಪ್ರಕರಣಗಳಲ್ಲಿ ದಾಖಲಾಗಿದ್ದಾರೆ. ಅವರುಗಳ ವಿರುದ್ಧವೂ ಕೂಡ ಹಲವಾರು ಪ್ರಕರಣಗಳಿದೆ. ಇಂಥ ಸಂದರ್ಭದಲ್ಲಿ ಅವರ ವಿರುದ್ಧ ನಿಮ್ಮ ಸರ್ಕಾರ ಯಾವ ಕ್ರಮವನ್ನು ಕೈಗೊಳ್ಳುತ್ತದೆ? ಬೆಂಗಳೂರಿನಲ್ಲಿದ್ದಂಥ ಸಂದರ್ಭದಲ್ಲಿ ಕಾಂಗ್ರೆಸ್ ರಾಹುಲ್ ಗಾಂಧಿ ಅವರ ವಿರುದ್ಧವೂ ಒಂದಷ್ಟು ಪ್ರಕರಣಗಳು ದಾಖಲಾಗಿತ್ತು. ಇಂತಹ ಸಂದರ್ಭವನ್ನ ಕೂಡ ಗಮನಕ್ಕೆ ತೆಗೆದುಕೊಳ್ಳದೆ ಕೇವಲ ಬಿಜೆಪಿ ಕಾರ್ಯಕರ್ತರ ವಿಚಾರದಲ್ಲಿ ಈ ರೀತಿ ನಡೆದುಕೊಳ್ಳುವುದು ತಪ್ಪು, ಸಾಧ್ಯವಿದ್ದರೆ ನನ್ನನ್ನು ಬಂಧಿಸಿ, ತಾಕತ್ತಿದ್ದರೆ ನನ್ನನ್ನು ಸೆರೆಗೆ ಹಾಕಿ ಅನ್ನುವಂಥ ಮಾತನ್ನು ಅಶೋಕ್ ಅವರು ಹೇಳ್ಕೊಂಡಿದ್ದಾರೆ. ಈಗ ಬಂಧಿತರಾಗಿರುವಂತಹ ಪೂಜಾರಿ ಅವರನ್ನು ಬಿಡುಗಡೆ ಮಾಡುವುದರ ಜೊತೆಗೆ ಮುಂದಿನ ದಿನಗಳಲ್ಲಿ ರಾಮ ಜನ್ಮಭೂಮಿಯ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸರ್ಕಾರ ಅದರ ವಿರುದ್ಧವಾಗಿ ವ್ಯತಿರಿಕ್ತವಾಗಿ ನಡೆದುಕೊಳ್ಳುವ ವಿಚಾರಧಾರೆ ಎಲ್ಲಿವರೆಗೂ ಇರ್ತದೋ ಅಲ್ಲಿವರೆಗೂ ಈ ಹೋರಾಟವನ್ನು ನಾವು ಮುಂದುವರಿಸ್ತೀವಿ ಅನ್ನುವಂಥ ಮಾತನ್ನು ಅವರು ಹೇಳ್ಕೊಂಡಿದ್ದಾರೆ. ಇದಾದ ಬಳಿಕ ಇಬ್ಬರು ನಾಯಕರನ್ನ ಪೊಲೀಸರು ವಶಕ್ಕೆ ತೆಗೆದುಕೊಂಡಿದ್ದಾರೆ. ಪ್ರಭು,
ಅಂದ್ರೆ ರಾಕೇಶ್, ಈಗ ಈ ಹಿಂದೆ ವಿಪಕ್ಷ ಸ್ಥಾನದಲ್ಲಿದ್ದಂತಹ ಕಾಂಗ್ರೆಸ್ ಕೂಡ ಬಹಳ ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆಗಳನ್ನ ಮಾಡಿತ್ತು ಆಗಿನ ಬಿಜೆಪಿ ಸರ್ಕಾರದ ವಿರುದ್ಧ. ಈಗ ಅದೇ ಮಾದರಿಯಲ್ಲೇ ಅದರಲ್ಲೂ ಈ ಭಾವನಾತ್ಮಕ ಧಾರ್ಮಿಕ ವಿಚಾರಗಳು ಅಂತ ಬಂದಾಗ ಬಿಜೆಪಿಯ ಘಟಾನುಘಟಿ ನಾಯಕರು ಕೂಡ ಈಗ ಏಕಾಂತದ ಹೋರಾಟ, ಏಕಾಂಗಿ ಧರಣಿ ಕೂರುವಂಥ ಕೆಲಸ, ಅಂದ್ರೆ ಒಂದು ರೀತಿ ನಾವು ವಿರೋಧ ಪಕ್ಷವಾಗಿ ಆಕ್ಟಿವ್ ಆಗಿದ್ದೇವೆ, ನಾವು ಅವರಿಗೆ ಟಾಂಗನ್ನು ಕೊಡ್ತಾ ಇದ್ದೇವೆ, ಕಟ್ಟಿ ಹಾಕ್ತಾ ಇದ್ದೇವೆ ಅನ್ನುವಂಥ ಒಂದು ಸಂದೇಶ ಹೋಗ್ಲಿ ಅಂತ.
ಸಂದೇಶಕ್ಕಿಂತ ಹೆಚ್ಚಾಗಿ ತಾವು ತಮ್ಮ ಅಜೆಂಡಾವನ್ನು ನಂಬಿಕೊಂಡು, ಅಂದ್ರೆ ಹಿಂದೂ ಧರ್ಮದ ವೇದಿಕೆಯ ಮೇಲೆ ಬಿಜೆಪಿ ಪಕ್ಷ ಈಗ ಅಧಿಕಾರವನ್ನು ನಡೆಸ್ತಾ ಇದೆ. ಎಲ್ಲ ಕಡೆಯಲ್ಲೂ ಕೂಡ, ರಾಜ್ಯದಲ್ಲೂ ಕೂಡ ಆ ಅಲೆಯ ಮೇಲೆ ಅಧಿಕಾರವನ್ನು ಹಿಡಿಯುವ ಪ್ರಕ್ರಿಯೆಯನ್ನು ಬಿಜೆಪಿ ಮಾಡಿತ್ತು. ಈಗ ತನ್ನ ಮೂಲ ಅಜೆಂಡಾಕ್ಕೆ ಕಾಂಗ್ರೆಸ್ ಪೆಟ್ಟು ನೀಡುತ್ತಿದೆ ಅನ್ನುವಂತಹ ನೇರ ಆರೋಪವನ್ನ ಬಿಜೆಪಿ ಮಾಡ್ತಾ ಇದೆ. ಅಂದ್ರೆ ಈಗ ಶ್ರೀಕಾಂತ್ ಪೂಜಾರಿ ಅವರ ಬಂಧನದ ವಿಚಾರವೇನಿದೆ ಅದನ್ನ ತೀವ್ರ ರೂಪವಾಗಿ ಗೊಳಿಸುವುದಕ್ಕೆ ಕೂಡ ಯೋಜನೆಯನ್ನು ರೂಪಿಸಿದೆ. ಇದರದ್ದೇ ಭಾಗವಾಗಿ ಇನ್ನ 8ನೇ ತಾರೀಕು ಜನವರಿ 8ರಂದು ಹುಬ್ಬಳ್ಳಿಯಲ್ಲಿ ಅವರನ್ನು ಬಂಧಿಸಲಾಗಿರುವಂತಹ ಪೊಲೀಸ್ ಠಾಣೆಗೆ ಬಿಜೆಪಿಯ ಯುವ ಮೋರ್ಚಾದ ಪದಾಧಿಕಾರಿಗಳು ಮತ್ತು ಕಾರ್ಯಕರ್ತರ ಜೊತೆಗೆ ರಾಜ್ಯಾಧ್ಯಕ್ಷ ವಿಜೇಂದ್ರ ಅವರು ತೆರಳಿ ಅವರನ್ನ ಬಂಧನವಲ್ಲ ಅಂದ್ರೆ ಶೀಘ್ರದಲ್ಲಿ ಬಿಡುಗಡೆ ಮಾಡದಿದ್ದಲ್ಲಿ ಅಲ್ಲಿಗೆ ಹೋಗಿ ಗೆರಾವನ್ನು ಹಾಕಿ ಪೊಲೀಸ್ ಠಾಣೆಯ ಮುತ್ತಿಗೆ ಪ್ರಕ್ರಿಯೆಯನ್ನು ಮಾಡ್ತೇವೆ ಅನ್ನುವಂಥ ಮಾತನಾಡಿದ್ದಾರೆ. ಇದು ಆರಂಭಿಕ ಹಂತವಷ್ಟೇ. ಇದನ್ನು ಮೀರಿ ಏನಾದರೂ ಸರ್ಕಾರ ಮತ್ತು ತನ್ನ ಬಿಗಿ ಧೋರಣೆಯನ್ನು ಸಡಿಲಗೊಳಿಸದಿದ್ರೆ ರಾಜ್ಯಾದ್ಯಂತ ಇದೇ ಚಳುವಳಿಯನ್ನ ಮಾಡಬೇಕಾಗುತ್ತೆ ಅನ್ನುವಂತಹ ಒಂದು ಎಚ್ಚರಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ಅಂದ್ರೆ ತಮ್ಮ ನೆಲೆಗಟ್ಟಿನ ವಿಚಾರಧಾರೆಗಳ ಧಾರ್ಮಿಕತೆಯ ನೆಲೆಗಟ್ಟಿನಲ್ಲಿರುವಂತಹ ವಿಷಯಗಳನ್ನ ಪ್ರಸ್ತುತಪಡಿಸುವ ವೇಳೆ ರಾಜ್ಯ ಸರ್ಕಾರ ಅಂದ್ರೆ ಕಾಂಗ್ರೆಸ್ ಅದಕ್ಕೆ ಏನಾದರೂ ಪ್ರತಿರೋಧವನ್ನು ತೋರಿದ್ರೆ ಅಥವಾ ಸಿದ್ಧಾಂತಕ್ಕೆ ಪೆಟ್ಟು ನೀಡುವ ಪ್ರಕ್ರಿಯೆಯನ್ನು ಮಾಡಿದ್ರೆ ಅದರ ವಿರುದ್ಧ ತಿರುಗಿ ಬೀಳುವ ಸಂದೇಶವನ್ನ ನಾವು ಕೊಟ್ಟೆ ಕೊಡ್ತೇವೆ. ರಾಮನ ವಿಚಾರವಾಗಲಿ, ಹಿಂದೂ ವಿಚಾರಧಾರೆಗಳಾಗಲಿ, ಯಾವುದೇ ವಿಚಾರದ ಬಗ್ಗೆಯೂ ಕೂಡ ಕಾಂಗ್ರೆಸ್ ಬೆರಳೆತ್ತುವಂತಿಲ್ಲ. ಅದು ನಮ್ಮ ಧಾರ್ಮಿಕ ಭಾವನೆ ಮತ್ತು ನಮ್ಮಗಳ ಹಕ್ಕು. ಅದರ ವಿರುದ್ಧ ಯಾವುದೇ ಮಾತನ್ನು ಅವರು ಆಡ್ಲಿಕ್ಕೆ ಸಾಧ್ಯವಿಲ್ಲ, ನಾವು ಅದಕ್ಕೆ ಬಿಡುವುದಿಲ್ಲ ಅನ್ನುವಂಥ ಮಾತನ್ನು ಹೇಳ್ಕೊಂಡಿದ್ದಾರೆ. ಹಿಂದೂ ವಿಚಾರಧಾರೆಯ ವಿಚಾರಕ್ಕೆ ಬಂದಾಗ ಯಾವಾಗಲೂ ಕೂಡ ಬಿಜೆಪಿ ಅದರ ಬೆನ್ನಿಗೆ ನಿಲ್ತದೆ. ಎಲ್ಲೂ ಕೂಡ ಅದಕ್ಕೆ ನೋವಾಗುವಂಥ ಸನ್ನಿವೇಶ ಸೃಷ್ಟಿಯಾದರೆ ಅದರ ವಿರುದ್ಧ ಪ್ರತಿಭಟಿಸ್ತದೆ. ಇದು ಸದಾ ನಿತ್ಯ ನೂತನ ಅನ್ನುವಂಥ, ನಿರಂತರ ಅನ್ನುವಂಥ ಮಾತನ್ನು ಕೂಡ ಬಿಜೆಪಿ ನಾಯಕರುಗಳು ಹೇಳ್ಕೊಂಡಿದ್ದಾರೆ. ಪ್ರಭು.
ಅಂದ್ರೆ ರಾಕೇಶ್, ಇಲ್ಲಿ ಕೆಲವೊಂದಿಷ್ಟು ವಿಚಾರಗಳು ಏನಂತ ಹೇಳಿದ್ರೆ, ಈಗ ಸರ್ಕಾರ ಅಥವಾ ಮುಖ್ಯಮಂತ್ರಿಗಳು, ಕಾಂಗ್ರೆಸ್ ನಾಯಕರು ಅಂದ್ರೆ ಈ ಧರ್ಮದ ವಿಚಾರದಲ್ಲಿ ಅವ್ರನ್ನ ಟ್ರಿಗರ್ ಮಾಡಿ, ಅಂದ್ರೆ ಪ್ರಚೋದನೆ ನೀಡಿ ಅವರಿಂದ ಬಾಯಿಂದ ಏನೋ ಒಂದು ಹೇಳಿಕೆಗಳನ್ನ ಹೇಳಿಸ್ಕೊಂಡು ಹಿಂದೂ ವಿರೋಧಿ ಅನ್ನುವಂಥ ನಿಟ್ಟಿನಲ್ಲಿ ಈ ರೀತಿಯಾಗೂ ಕೂಡ ಬಳಸಿಕೊಳ್ಳಲಾಗ್ತಿದೆ ಅನ್ನೋದು ನಿರಂತರವಾಗಿ.
ಪ್ರಭು, ಪ್ರಶ್ನೆ ಮತ್ತೊಮ್ಮೆ.
ಅಂದ್ರೆ ಈಗ ಸರ್ಕಾರ ಅಥವಾ ಮುಖ್ಯಮಂತ್ರಿಗಳು, ಕಾಂಗ್ರೆಸ್ ನಾಯಕರು ಇಂತಹ ಧಾರ್ಮಿಕ ವಿಚಾರಗಳು, ಸೂಕ್ಷ್ಮ ವಿಚಾರಗಳಂತ ಬಂದಾಗ ಕೆಣಕೋದು, ಅವ್ರ ಕಡೆಯಿಂದ ಟ್ರಿಗರ್ ಮಾಡಿ ಏನೋ ಒಂದು ಹೇಳಿಕೆನ ಕೊಡಿಸೋದು, ಅಂದ್ರೆ ಹಿಂದೂ ವಿರೋಧಿ ಸರ್ಕಾರ, ಹಿಂದೂ ವಿರೋಧಿ ಮುಖ್ಯಮಂತ್ರಿ ಈ ರೀತಿಯಾಗಿ ಬಿಂಬಿಸುವಂತಹ ಒಂದು ಪ್ರಯತ್ನಗಳು ಕೂಡ ಅಂದ್ರೆ ನಿರಂತರವಾಗಿ ಇದನ್ನೇ ಬಳಕೆ ಮಾಡ್ಕೊಳ್ತಿದ್ದಾರೆ ಅಂತ.
ಹೌದು ಪ್ರಭು, ಬಿಜೆಪಿಯ ಮೂಲ ಅಜೆಂಡವೇ ಅದಾಗಿರೋದ್ರಿಂದಾಗಿ ಧಾರ್ಮಿಕ ನೆಲೆಗಟ್ಟಿನಲ್ಲಿ ಆಗುವಂತಹ ಯಾವುದೇ ವಿಚಾರಧಾರೆಗಳಿದ್ರೂ ಅದಕ್ಕೆ ಪ್ರತಿರೋಧವನ್ನು ತೋರೋದು ನಮ್ಮ ಕರ್ತವ್ಯ ಅನ್ನೋದನ್ನ ಬಿಜೆಪಿ ಹೇಳ್ಕೊಂಡಿದೆ. ಆ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ಮತ್ತು ಅದರ ಸಚಿವ ಸಂಪುಟದ ಸದಸ್ಯರನ್ನು ಕೂಡ ಅದು ಪದೇ ಪದೇ ಕೆಣಕ್ತಾ ಇದೆ. ಈಗಷ್ಟೇ ಪ್ರತಿಭಟನೆ ನಡೆಸಿದಂಥ R Ashok ಅವರು ಕೂಡ ಸರ್ಕಾರದ ವಿರುದ್ಧ ಒಂದು ಪದಪ್ರಯೋಗ ಮಾಡಿದ್ದಾರೆ. ತಾಕತ್ತಿದ್ದರೆ ನನ್ನನ್ನು ಬಂಧಿಸಿ ಅನ್ನುವಂಥ ಮುಖಾಂತರ ಅವರನ್ನ ಕೆಣಕುವ ಪ್ರಕ್ರಿಯೆಯನ್ನ ಮಾಡ್ತಿದ್ದಾರೆ. ಮತ್ತೊಂದು ಕಡೆ ಹರಿಪ್ರಸಾದ್ ಅವರು ಕೊಟ್ಟಿದ್ದಂತಹ ಹೇಳಿಕೆ ವಿಚಾರವನ್ನು ಕೂಡ ಕೋಮುದ್ರಿತವಾಗಿ ಬದಲಾಯಿಸುವಂತಹ ಪ್ರಕ್ರಿಯೆಯನ್ನು ಕೂಡ ಮಾಡ್ತಿದ್ದಾರೆ. ಅಂದರೆ ಅಲ್ಪಸಂಖ್ಯಾತ ತುಷ್ಟೀಕರಣದಲ್ಲಿ ತೊಡಗಿರುವಂತಹ ಕಾಂಗ್ರೆಸ್ ಹಿಂದೂಗಳನ್ನ ಪದೇ ಪದೇ ದೂರವಿಡ್ತಾ ಇದೆ ಅನ್ನುವಂಥ ಸಂದೇಶವನ್ನ ತನ್ನ ಮತದಾರರಿಗೆ ತಲುಪಿಸುವಂತಹ ಪ್ರಕ್ರಿಯೆಯನ್ನು ಮಾಡೋದಕ್ಕೋಸ್ಕರ ಅದು ಕಾರ್ಯಯೋಜನೆಗಳನ್ನು ರೂಪಿಸ್ತಾ ಇದೆ.
ಓಕೆ,
ಅದರ ಭಾಗವಾಗಿ ಈ ಹೋರಾಟವನ್ನು ಕೂಡ ರೂಪಿಸ್ತಾ ಇದೆ ಪ್ರಭು.
Thank you Rakesh ತಮ್ಮೆಲ್ಲ ಮಾಹಿತಿಗಾಗಿ.